ಬಿಜಾಪುರದಾಗ ರಾಜ ಆದಿಲ್ ಶಾ ಅವ್ರು ಕೊಟ್ಟಂಥ ಮೂರ್ತಿ ಇದು.
ಅದು
ಸಣ್ಣ ಸೂಜಿ ಹೆಚ್ಚು ರೂಪಾಯಿ ಅದಕ್ಕೆ ಬಂಗಾರ ಆಗ್ತೈತೆ ಮೂರ್ತಿಗೆ.
ಈಗೂ
ಇಲ್ಲ, ಒಂಬತ್ನೂರು ವರ್ಷ ಪೈಲ.
ಒಂಬತ್ತು ವರ್ಷ.
ಕೆಬ್ಬನ್ ಹೆಸರು ಚಿಂತಾಮಣಿ ಪಾರ್ಶ್ವನಾಥ್ ದಿಗಂಬರ್ ಜೈನ್ ಮಂದಿರ್ ಬಾಬಾನಗರ್. ಇದು ಮೂರ್ತಿ ರೀ ಒಂಬತ್ನೂರು ವರ್ಷದಿಂದ ಪುರಾತನ.
ಹಾಂ, ಒಂಬತ್ತು
ಈಗ ಸದ್ಯದಾಗ ಪಂಚಮ ಕಾಲದಾಗ ಮೂರು ಕಲರ್ದಾಗ ಕಾಣಿಸ್ತಾರೆ. ಮೂರು ಕಲರ್ ದಿವಸದೊಳಗೆ ಮೂರು ಕಲರ್ ಕಾಣಿಸ್ತಾರೆ.
ದಿವಸದ. ಹಾಂ,
ಹೆಸರು ಚಿಂತಾಮಣಿ ಪಾರ್ಶ್ವನಾಥ್ ದಿಗಂಬರ್ ಜೈನ್ ಮಂದಿರ್ ಬಾಬಾನಗರ್. ಚಿಂತಾಮಣಿ ಪಾರ್ಶ್ವನಾಥ್.
ಚಿಂತಾಮಣಿ ಅಂತ ಯಾಕೆ ಹೆಸರು ಬಂತು?
ಚಿಂತಾಮಣಿ ಅಂದ್ರೆ ನಮ್ಮ ಜೈನ ಶಾಸ್ತ್ರೋಕ್ತ ಏಳು ಪನಿ ಇದ್ದು ಅಂದ್ರೆ ಚಿಂತಾಮಣಿ ಪಾರ್ಶ್ವನಾಥ ಅಂತ ಮೂರ್ತಿ ಹೆಸರೈತೆ. ಇದು ನಮ್ದು ಐದೇ ಪನಿ ಅದ ರೀ.
ಹಾಂ,
ಆ ಟೈಮ್ದಾಗ ಈಗ ನಮ್ದು ಈಗ ಹದಿಮೂರನೇ ಪೀಳಿ ಚಾಲೂ ಐತ್ರಿ, ನಾವು ಪೂಜೆ ಮಾಡತ್ತಿದ್ದೇವೆ.
ಹದಿಮೂರನೇ ಪೀಳಿಗೆ.
ಪೈಲೆ ಪೀಳಿ ಪಂಡಿತರು ಬಿಜಾಪುರದಾಗ ರಾಜ ಆದಿಲ್ ಶಾ ಅವ್ರು ಕೊಟ್ಟಂಥ ಮೂರ್ತಿ ಇದು.
ಆದಿಲ್ ಕೊಟ್ಟಿದ್ರು.
ಡೇ ಹಾಂ ಡೈಲಿ ನೀವು ಪೂಜೆ ಮಾಡಿ ಇದ್ರದ್ದು ಉಪಜೀವನ ಮಾಡ್ಕೋರಿ ಅಂಥೇಳಿ ಇಪ್ಪತ್ತೇಳು ಎಕರೆ ಜಮೀನು ಕೊಟ್ಟಿದ್ದಾರೆ ರೀ ಈ ಮಂದಿರಕ್ಕೆ.
ಹ್ಞೂ, ಹಾಂ,
ಮತ್ತು ಪೂಜೆ ಮಾಡೋಕೆ ಎಂಟು ನೋಡ್ರಿ ಇದನ್ನು ಮೂರ್ತಿ ಕೊಟ್ಟಾರ.
ಹ್ಞೂ.
ಡೈಲಿ ಏನೈತೆ ಗೊತ್ತೇನ್ರಿ, ಪೂಜೆ ಆದ ರೂಪಲೆ ಪಂಡಿತರು ಕೆಬ್ಬಂದು ಸಣ್ಣ ಸೂಜಿ ಹೆಚ್ಚು ರೂಪಲೆ ಅದಕ್ಕೆ ಬಂಗಾರ ಆಗ್ತೈತೆ ಮೂರ್ತಿಗೆ.
ಈಗೂ
ಇಲ್ಲ, ಒಂಬತ್ನೂರು ವರ್ಷ ಪೈಲ
ಒಂಬತ್ತು ವರ್ಷ.
ಕೆಬ್ಬನ್ ಸೂಜಿ ಹಚ್ಚಿರ ಅಂದ್ರೆ ಬಂಗಾರ ಆಗ್ತೈತೆ.
ಹ್ಞೂ,
ಆ ಬಂಗಾರ ಏನೈತೆ ನೋಡ್ರಿ, ಅದರದಿಂದ ದಿನ ಉಪಜೀವನ ಮಾಡ್ಕೋರಿ ಅಂಥೇಳಿ ಪಂಡಿತರಿಗೆ ಹೇಳಿದ್ರು. ಡೈಲಿ ಪಂಡಿತರು ಪೂಜೆ ಮಾಡ್ಕೊತ ಅವರೊಂದು ಮೂವತ್ತೈದು ನಲವತ್ತು ವರ್ಷ ಕಳೆದ ಬಳಿಕ ಅವರು ಬಂಗಾರ ಬೆಳ್ಳಿ ಹೊಲ ಮನೆ ಎಲ್ಲ ಮಾಡಿಕೊಂಡ್ರು. ಮುಂದೆ ಏನಾಯ್ತು ಅಂದ್ರೆ ಇದು ಪಂಡಿತರ ಮನುಷ್ಯನೊಳಗೆ ಆಶೆ ಉತ್ಪನ್ನ ಆತು. ಹೆಚ್ಚಿಗೆ ಬಂಗಾರ ಮಾಡ್ಕೋಬೇಕಂತೇಳಿ ಏನು ಮಾಡ್ರಿ ಅವರು, ಆ ಸಣ್ಣ ಸೂಜಿ ಹಚ್ಲಾಕ ಹೇಳಿದ್ರು ಹೊಂಕಳ್ಕ, ಅದನ್ನು ತೆಗೆದ ಡಬ್ಬನ ಹಚ್ಚಿಬಿಟ್ರು.
ಹಾಂ,
ಆ ಬಂಗಾರ ಆಗುವಂಥದ್ದೇನು ಮಹತ್ವ ಇತ್ತು ಅದು ಅವಾಜಾಗಿ ಹೋಗಿಬಿಡ್ತು.
ಹಾಂ, ಸರಿ.
ಅಲ್ಲಿಗೆ ಬಂಗಾರ ಆಗೋದು ಬಂದಾಯ್ತು. ಬಂದಾದ ಬಳಿಕ ಆಗ ಭಗವಂತರು ಏನು ಹೇಳ್ರಂದ್ರೆ, ಎರಡೂ ಕಡೆ ಬಾಜು ಕೂತಂಥ ಯಕ್ಷ ಯಕ್ಷಿಣಿ ಇದ್ದಾರೆ ಮೂರ್ತಿಗೆ. ಆ ಯಕ್ಷ ಯಕ್ಷಿಣವ್ರು ಪಂಡಿತರ ಸ್ವಪ್ನದೊಳಗೆ ಬಂದು ಹೇಳ್ರು, ನನ್ನ ಹೆಸರು ನೀವು ಚಿಂತಾಮಣಿ ಪಾರ್ಶ್ವನಾಥ ಅಂತ ಇಡ್ರಿ. ಬಂದ ಶ್ರಾವಕರ ಮನುಷ್ಯನಾಗ ಬಂದಂಥ ಜನಗಳ ಮನುಷ್ಯನಾಗ ಯಾರೋ ಒಂದು ಚಿಂತೆ ಇರ್ತೈತಿ, ಪ್ರಶ್ನೆ ಇರ್ತೈತಿ, ಅದು ದೂರ ಆಗೋ ಸಲುವಾಗಿ ನನ್ನ ಹೆಸರು ಚಿಂತಾಮಣಿ ಪಾರ್ಶ್ವನಾಥ ಇಡ್ರಿ ಅಂತೇಳಿ. ಅಮಾವಾಸ್ಯೆ ದಿವಸ ವಿಶೇಷ ಪೂಜೆ ಇರ್ತದೆ ರೀ, ರವಿವಾರ ವಿಶೇಷ ಪೂಜೆ ಇರ್ತದೆ. ಡೈಲಿ ಪಂಚಾಮೃತ ಪೂಜೆ ಒನ್ ಟೈಮ್ ಹನ್ನೆರಡು ಗಂಟೆಗೆ ಪೂಜೆ ಆಗ್ತದೆ.
ಇನ್ನೊಂದು ಕತೆ ಕೇಳಿದ್ದೆ, ಇವು ನಾಗಚಂದ್ರನ್ ಮೊಮ್ಮಗ ಒಂದಲ್ಲಿ ಇದ್ರಾಗ ಒಂದು ಮೂರ್ತಿ ಸಿಗ್ತದ, ಅದು ಇದೇ ಇದೇ ಮೂರ್ತಿ
ಹ್ಞೂ ಇದಲ್ರಿ ಬಿಜಾಪುರ ಸಹಸ್ರಪಣಿ ಪಾರ್ಶ್ವನಾಥ.
ನಾಗಚಂದ್ರ ಮಗನಿಗೆ ಸಿಕ್ಕದ, ಮೊಮ್ಮಗನಿಗೆ ಸಿಕ್ಕಿದೆ.
ಅವರು ಮಣ್ಣಿನೊಳಗೆ ಹಾಕಿ ಮುಚ್ಚಿಟ್ಟಿದ್ರು.
ಹ್ಞೂ. ಅಂದ್ರೆ ಅದು ಇಲ್ಲ.
ಆಮೇಲೆ ಅದು ಅದು ಜಾಗನೂ ಐತ್ರಿ ಅಲ್ಲಿ ಇನ್ನಾದರೂ ಮಂದಿರದಾಗ.
ಹೌದು.
ಹ್ಞೂ
ಅದು ಇವು ನಾಗಚಂದ್ರ ಮೊಮ್ಮಗ ಇದೇ ಬಿಜ್ರಿಗೆ ಬಾಬಾನಗರ ಬಂದನ ಅಂತ ಕೇಳೀನಿ. ಅವ್ರಿಗೊಂದು ಮೂರ್ತಿ ಕೊಟ್ಟು ಕಳಿಸ್ತಾರ ಅದು ಆದಿಲ್ ಶಾಹಿಗಳು ಪೂಜೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಒಂದು ಕತೆ ಅದಲ್ಲ.
ಆದಿಲ್ ಶಾ ಅವರಿಗೆ ಯುದ್ಧಕ್ಕೆ ಹೋದಂಥ ಟೈಮ್ದೊಳಗೆ ಅವ್ರಿಗಿದ್ದು ಸಿಕ್ಕಿದ ಮೂರ್ತಿ.
ಹಾಂ. ಹೌದು, ಹಾಂ ಹಾಂ.
ಅವರು ಮುಸ್ಲಿಮ್ ಇರೋದ್ರಿಂದ ನಮ್ಮ ಜೈನ ಮಂದಿರದ ಮೂರ್ತಿ ಆಗಲಿ, ಜೈನ ಮಂದಿರ ಮೂರ್ತಿ ಆಗಲಿ, ಮಂದಿರಗಳಾಗಲಿ ಎಲ್ಲ ಒಡೆದು ನಾಶ ಮಾಡ್ರು. ಐದು ಸಾವಿರ ಜನಸಂಖ್ಯೆ ಇತ್ತು ನಮ್ಮ ಜೈನ ಸಂಖ್ಯೆ ಬಿಜಾಪುರದಲ್ಲಿ.
ಹಾಂ.
ರಾತ್ರಿ ರಾತ್ರಿ ಎಲ್ಲರೂ ಓಡಿ ಹೋಗಿಬಿಟ್ರು. ಆ ಟೈಮ್ದಾಗ ಇವ್ರಿಗೆ ಅದು ಮೂರ್ತಿ ಯುದ್ಧಕ್ಕೆ ಹೋದಾಗ ಏನಂತ ನೋಡ್ರಿ, ಇದು ಮೂರ್ತಿ ಸಿಕ್ತವ್ರಿ. ಸಣ್ಣದು ಗೊಂಬೆ ಐತ್ರಿ, ಎಷ್ಟು ಎಷ್ಟು ಪು ಮೂರು ಫುಟ್ ಅದು.
ಮೂರು.
ಆ ಮೂರ್ತಿ ತನ್ನ ಮಗಳೊಬ್ಬಕ್ಕೆ, ರಾಜನ ಆದಿಶನ ಮಗಳ ಒಬ್ಬಕ್ಕೆ ಮಗಳಿದ್ಲು, ಅವಳಿಗೆ ಬೇಗಮ್ ಅಂತೇಳಿ ಹೆಸರಿತ್ತು.
ಹಾಂ.
ಆ ಮಗಳಿಗೆ ಏನಿತ್ತು ನೋಡ್ರಿ, ಅದನ್ನ ಮೂರ್ತಿ ಗೊಂಬೆ ಅಂತೇಳಿ ಆಡ್ಲಾಕ ಕೊಟ್ಟಿದ್ರು ಅವ್ರು.
ಹಾಂ.
ಮಗಳು ಡೈಲಿ ತೊಗೊಂಡು ಆಡ್ತಿಳು, ಮೂರ್ತಿ ತೊಗೊಂಡು ಆಡ್ತಿಳ್ರಿ. ಆಡೋ ಟೈಮ್ದಾಗ ಯಕ್ಷ ಯಕ್ಷಿನ ಸ್ವಪ್ನದಾಗ ಪಂಡಿತರಿಗೆ ಬಂದು ಏನು ಹೇಳಿದ್ರಂದ್ರೆ, ಡೈಲಿ ನಾನು ಪಂಚಾಮೃತ ಆಗಬೇಕು, ಪೂಜೆ ಆಗಬೇಕು, ಆಮೇಲೆ ಅದಕ್ಕೆ ಎಂತ ನೋಡ್ರಿ, ಅವ್ರ ಕೈಯೊಳಗಿನ ಬಿದ್ದನ ಎಲ್ಲ ನಾಶ ಆಗಿ ಹೋಗೋದು ಬೇಡ, ಅದಕ್ಕೆ ನೀವು ಅಲ್ಲಿಂದ ನಾವು ಒಂದು ತೊಗೊಂಬರ್ರಿ. ಆಗ ಪಂಡಿತರು ಏನು ಮಾಡ್ರಂದ್ರೆ, ರಾಜ ಆದಿಲ್ ಶಾ ಅವ್ರ ಹೆಂಡತಿದ್ದು ಡೆಲಿವರಿ ಆಗುವಂಥ ಟೈಮ್ ಬಂದಿತ್ತು. ಅವ್ರು ಯಾರಿಗೂ ಕೊಡ್ತಿದ್ದಿಲ್ಲ, ಜೈನ್ ಮೂರ್ತಿ ಆಗಲಿ ಆಗಲಿ ಅದೆಲ್ಲ ಅವರು ಎಲ್ಲ ನಾಶ ಮಾಡಿದವ್ರು ಅದಾರ ಬಿಜಾಪುರದೊಳಗೆ. ಅವರಿಗೆ ಸ್ವಪ್ನದೊಳಗೆ ಬಂದು ಏನು ಹೇಳಿದ್ರಂದ್ರೆ, ನಿನ್ನ ಹೆಂಡತಿ ಡೆಲಿವರಿ ಆಗಬೇಕಾದ್ರೆ ನಾನು ಮೂರ್ತಿ ತೊಗೊಂಡು ಎಂಟು ನೋಡ್ರಿ ಪ್ರಕ್ಷಾಳ ಮಾಡಿ ಆ ಗಂಧೋದಕ್ಕೆ ಗಂಧೋದಕ್ಕೆ ಏನೈತೆ ನೋಡ್ರಿ ಸ್ಪರ್ಶ ಮಾಡ್ಲಾಕ ಕೊಟ್ರೆ ಅಂದ್ರೆ ನಿಮ್ದು ಡೆಲಿವರಿ ಆಗ್ತೈತಿ. ಡೆಲಿವರಿ ಆದ ಬಳಿಕ ಪಂಡಿತರಿಗೆ ನೀವು ಅದನ್ನು ಮೂರ್ತಿ ಕೊಟ್ಟು ಕಳಿಸ್ರಿ. ಮೂರ್ತಿ ಇಲ್ಲಿ ತಂದಿಟ್ಟಿದ್ರು. ಅದೇ ಉಪಜೀವನ ಚಾಲು ಆಯ್ತು ಅವ್ರು.
ದಿನನಿತ್ಯ ಮೂರು ಕಲರ್ನಾಗ ಕಾಣಿಸ್ತದೆ.
ಹೋ ಡೈಲಿ ಬೆಳಗ್ಗೆ ಗಜಗಾ ಕಲರು, ಮಧ್ಯಾಹ್ನ ಹಳದಿ ಕಲರು, ಅಂದ್ರೆ ಹಳದಿ ಮಿಶ್ರಿತ ಕೆಂಪು ಕಲರ್ ಈಗಿದೆ ನೋಡ್ರಿ ಮೂರ್ತಿ ಮೇಲೆ. ಸಂಜೆ ಟೈಮ್ದಾಗ ಸ್ವಲ್ಪ ಡಾರ್ಕ್ ಕೆಂಪು ಕಲರ್ ಕಾಣಿಸ್ತದೆ. ನೀ ತಾಯಿ ಅಮ್ಮನವರು, ಪದ್ಮಾವತಿ ಅಮ್ಮನವರು, ಇವರು ಹೊರಗಡೆ ಇರಬೇಕು. ಆ ಕಡೆ ಇದ್ದವರು ಜ್ವಾಲಾಮಾಲಿನಿ ಅಮ್ಮನವರು, ಪದ್ಮಾವತಿ ಮತ್ತು ಜ್ವಾಲಾಮಾಲಿನಿ.